ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ ಹತ್ತುವರೆ ಆಗಿ ಹೋಗ್ಯದ. ಇವತ್ತಂತೂ ಮನಿದ ಲಾಗ ವಿಡಿಯೋಸ್ ಅಂತೂ ಏನೂ ಇಲ್ರಿ. ಇವತ್ತು ಊರಿಗೆ ಹೊಂಟಿದ್ದೆವು. ಮೊನ್ನೆನೇ ವಿಡಿಯೋದಾಗ ಹೇಳಿದ್ನಲ್ರಿ ನಾನು, ಕುಬ್ಸದ ಕಾರ್ಯಕ್ರಮ ಇತ್ತು, ಅದಕ್ಕಾಗಿ ಹೊಂಟಿದ್ದೇವೆ. ಈಗ ರೆಡಿಯಾಗಿ ಇತ್ತು. ಗ ಹುಡುಗರೆಲ್ಲ ಸ ಟ್ಯೂಷನ್ಗೆ ಹೋಗ್ಯಾರ ರೀ. ಜಟ್ಟು ಅರೇ ಬರ್ತೀನಂತೆ ಹೇಳಕತ್ತಿದ. ಆದ್ರೆ ಬಿಸಿಲಂತೂ ಭಾಳ ಅದ ರೀ. ಈಗ ಬಸ್ಸಿಗೆ ಹೋಗೋದಿದ್ರೆ ಹ್ಯಾಂಗಾರೆ ನಡೀತದ ಬಸ್ನ್ಯಾಗ ಹೋಗ್ಬೇಕಾದ್ರೆ. ಆದ್ರೆ ಗಾಡಿ ಮೇಲೆ ಹೋಗ್ಬೇಕಾದ್ರಂತೂ ಭಾಳ ಬಿಸಿಲು ಹತ್ತಲ್ರಿ. ಅದಕ್ಕಾಗಿ ಬ್ಯಾಡಪ್ಪ ನನ್ನ ವಲ್ ಅಂತ ಹೇಳ್ಕೇಸಿಂದ ಮತ್ತೆ ಟ್ಯೂಷನ್ ಹೋಗ್ಯಾನ. ಅದು ಜಾಸ್ತಿ ಏನು ಯಾವ ಊರಿಗೆ ಹೋದ್ರು ಭೀ ಜಾಸ್ತಿ ಅಂತೂ ಗೌಡು ಅಲ್ಲಿ ಜಟ್ಟು ಅಂತಲ್ಲಿ ಬರಂಗಿಲ್ಲ ರೀ ಅವ್ರು. ಏನೋ ಹಿಂಗೆ ಜಟ್ಟುನೇ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾನೆ. ಆದ್ರೆ ರಾತ್ರಿ ಟೈಮ್ ಐತೆ ಅಂದ್ರಂತೂ ಜಟ್ಟು ಭಾಳ ಅಳ್ತಾನ. ಹೋಗಿ ಮತ್ತೆ ಬಂದಿರಬೇಕು ಅಂದ್ರೆ ಹೋರತ್ ಹೇಳ್ತಾನೆ. ಅದಕ್ಕಾಗಿ ದೌಡ್ ಬರ್ತೇವಪ್ಪ ಸಂಜೆ ಕಡೆ ಅಂತ ಹೇಳಿದ್ದೆವು ಅವನಿಗೆ. ಅದಕ್ಕಾಗಿ ಟ್ಯೂಷನ್ಗೆ ಹೋಗಿದ್ನು. ಈಗ ರೆಡಿಯಾಗಿ ನಾವು ಅಂತೂ ಹೊಂಟಿದ್ದೇವೆ ರೀ ಊರಿಗೆ. ಮುತ್ಯನೂ ಊಟ ಮಾಡಿ ಹೊರಗೆ ಹೋಗಿದ್ರು, ಆದ್ರೆ ಬಂದಿದ್ದಿಲ್ಲ ಇನ್ನು. ಆ ಕಡೆ ಹೊರಗೆ ಹೋಗಿ ಕುಂತಿದ್ರು ಗುಡಿ ಕಡೆ. ಅದಕ್ಕೆ ನಾವು ಇನ್ನು ಹೊಲಕ್ಕೆ ಹೋಗ್ಬೇಕ್ರಿ. ಆದ್ರೆ ಡೈರೆಕ್ಟ್ ಅಂತೂ ಹೋಗ ಹೋಗಂಗಿಲ್ಲ. ಮುಂಜಾನೆ ಅವ್ರಿಗೆ ಭೀ ಒಂದು ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ಬೇಕು ಮುಂಜಾನೆ ತಂದಿರ್ರಿ. ಆದ್ರೆ ಹೋಗೋದಂತೂ ಆಗಲಿಲ್ಲ. ಆ ಲೇಟೇ ಆಗ್ಯದ ಬಿಡು, ಮತ್ತು ಹ್ಯಾಂಗೂ ಆ ಕಡೆ ಹೋಗೋದಲ್ಲ, ಆ ಕಡೆ ಹೋಗತ್ತೀವಿ ಹೊಲಕ್ಕೆ ಹೋಗಿ ಕೇಸಿಂದ ಆ ಕಡೆ ಹೋದ್ರಾಯ್ತು ಅಂತ ಹೇಳಿ ಕೇಸಿಂದ ಮುಂಜಾನೆ ಅವರು ಆ ಹೊಲಕ್ಕೆ ಹೋಗ್ಲಿಲ್ಲ ರೀ. ಅದಕ್ಕಾಗಿ ಲೇಟೇ ಇನ್ನೊಂದು ಸ್ವಲ್ಪ ಎಷ್ಟೇ ದೌಡ ಊರಿಗೆ ಹೋಗೋ ಟೈಮಿಗಂತೂ ಎಷ್ಟು ದೌಡ್ ಹೋಗ್ಬೇಕಂದ್ರೆ ಭೀ ಲೇ ಎಷ್ಟು ದೌಡ್ ಮಾಡಿದ್ರು ಮತ್ತು ಊರಿಗೆ ಹೋಗ್ಬೇಕಾದ್ರೆ ಮತ್ತು ಲೇಟೇ ಆಗ್ತದೆ ರೀ. ಅದಕ್ಕಾಗಿ ನಾನು ಬಡ ಬಡ ಮಾಡ್ದೆ ಹೋಗ್ಬೇಕು ಒಂಬತ್ತರಟಿಗೆ ಅಂತ. ಆದ್ರೆ ಆಕೆ ಮನೆ ಕೆಲಸ ಅಂತೂ ಆಗಲಿಲ್ಲ, ಎಲ್ಲ ಅಡಿಗೆ ಅಂತ ಅಡ್ಗೆ ಮಾಡಿ ಹೋಗ್ಬೇಕಲ್ರಿ. ಅದಕ್ಕಾಗಿ ಮತ್ತೆ ಎಷ್ಟೇ ಟೈಮ್ ಆದರೂ ಮತ್ತೆ ರೆಡಿಯಾಗಿ ಊರಿಗೆ ಬರ್ಬೇ ನಾವು ಗಾಡಿ ಮೇಲೆ ಬರ್ಬೇಕಾದ್ರೆ ಮತ್ತೆ ಹತ್ತುವರೆನೇ ಆಯಿತು. ದೌಡನೆ ಹೋಗ್ತೀವೇನೋ, ಅದಕ್ಕಾಗಿ ಮತ್ತೆಲ್ಲಿ ಹೋಗಿ ಬರೋದಂತ ಹೇಳ್ಕೇಸಿಂದ ಈ ಕಡೆ ಹೊಲಕ್ಕೆ ಹೋಗಿ ಕೇಸಿಂದ ಊರಿಗೆ ಹೋದ್ರಾಯ್ತು ಅಂತೇಳಿ ಕೇಸಿಂದ ಮಾಡಿದ್ರು ಅವರು. ಆದ್ರೆ ಲೇಟೇ ಅಂತೂ ಆಯ್ತು ರೀ ಬರ್ಬೇಕಾದ್ರೆ. ಅದಕ್ಕೆ ಈಗ ಎತ್ತುಗಳಿಗೆ ನೀರು ಕುಡಿಸಿ ಒಂದು ಸ್ವಲ್ಪ ಮೇವು ಹಾಕೇಸಿಂದ ಹೋಗ್ಬೇಕಂತ ಹೇಳ್ಕೇಸಿಂದ ಹೊಲಕ್ಕೆ ಹೊಂಟಿದ್ದೇವೆ ನಾವು ಭೀ. ಅಫ್ಜಲ್ಪುರ ಹೋಗ್ಬೇಕಾದ್ರೆ ಭೀ ಒಂದು ಸ್ವಲ್ಪ ಲೇಟ್ ಆದ್ರೆ ಆದ್ರೆ ಭೀ ಒಂದು ಸ್ವಲ್ಪ ಅಫ್ಜಲ್ಪುರದಾಗ ಭೀ ಕೆಲಸ ಐತ್ರಿ ನಮ್ಗೆ. ನಿನ್ನೆನೇ ಹೋಗಿ ಬಟ್ಟೆ ತರಬೇಕಂದಿದ್ದೆವು, ಆದ್ರೆ ನಿನ್ನೆ ಅಂತೂ ಬಟ್ಟೆ ತರೋದು ಆಗಿದ್ದಿಲ್ಲ. ಒಂದು ಸ್ವಲ್ಪ ಅಲ್ಲಿ ಹೋಗಿ ಬರ್ಬೇಕಂದ್ರೆ ಭೀ ಹೋಗ್ಬಾರ್ದಂತೂ ಆಗ್ಲಿಲ್ಲ ರೀ. ಅದಕ್ಕಾಗಿ ಇವತ್ತು ಅಂಗ್ಡಿಗೆ ಹೋಗಿ ಬಟ್ಟೆ ತೊಗೊಂಡು ಮತ್ತು ಆ ಕಡೆ ಹೋಗ್ಬೇಕು. ಈಗ ಬಂದೇವ್ರಿ ಹೊಲಕ್ಕಂತೂ. ಒಂದು ಸ್ವಲ್ಪ ಇನ್ನು ಎತ್ತುಗಳದು ಬಿಚ್ಚಿ ಕಟ್ಟಿ ನೀರು ಕುಡಿಸಿ, ಆ ಲೈಟ ನಿನ್ನ ಬ್ಯಾರಲ್ ತುಂಬಿದಿಲ್ಲ ರೀ ಅವರು. ಲೈಟ್ ಯಾಕೇನೋ ನಿನ್ನೆ ಲೈಟ್ ಬಂದಿದ್ದಿಲ್ಲ, ಅಸಲಕ್ಕಾಗಿ ಈಗ ನಾ ಮೋಟ್ರ್ ಚಾಲು ಮಾಡಿ ಒಂದು ಆ ಬ್ಯಾರಲ್ ಅದು ತುಂಬಿ ಇಟ್ಟು ಹೋಗ್ಬೇಕು. ಲೈಟ್ ಅಂತೂ ಜಾಸ್ತಿ ಒಂದಿನ ಬಿಟ್ಟು ಬಿಟ್ಟು ಬರ್ಲಾಗತ್ತಾವ ರೀ. ಯಾವಾಗ ಈಗ ಹೊತ್ತು ಬ್ಯಾಸ್ಗೆ ದಿನದಾಗಂತೂ ಎಲ್ಲ ಮಳೆ ಗಾಳಿ ಧೂಳು ಹೇಳ್ತಲ್ಲ ರೀ, ಹಾಗಾಗಿ ಲೈಟ್ ಅಂತೂ ಬರಾಬರಿ ಇರಂಗಿಲ್ಲ. ಅದಕ್ಕೆ ಇವತ್ತು ನಾವು ಬರೋದ್ರಾಗಂತೂ ಲೈಟ್ ಇದ್ದು, ಅದಕ್ಕಾಗಿ ಈಗ ಬ್ಯಾರಲ್ ತುಂಬಿದ್ರು. ತುಂಬಿ.
ಎತ್ತುಗಳಿಗೆ ನೀರು ಕುಡಿಸಿ ತಳಗ ಗಿಡದ ಬುಡಕ್ಕೆ ಕಟ್ಟಾಕತ್ತಾರ ರೀ. ಯಾಕಂದ್ರೆ ಬಿಸಿಲು ಭಾಳ ಇರ್ತದಲ್ರಿ ಈಗಂತೂ. ಆ ಮ್ಯಾಲೆ ಕಟ್ತಿದ್ರೆ ಕಟ್ತಾರೆ, ಆದ್ರೆ ಜಾಸ್ತಿ ಹತ್ತಾಯ್ತಂದ್ರೆ ಟೈಮ್ ತಳಗೆ ಕಟ್ತಾರೆ. ಬಿಸಿಲು ಒಂದು ಸ್ವಲ್ಪ ಅರಣಿ ಮೇಲೆ ಜಾಸ್ತಿ ಹತ್ತದ ರೀ. ಅದಕ್ಕಾಗಿ ಹೂ ಎದುರು ಇದ್ರೆ ಹ್ಯಾಂಗಾರೆ ಆಯ್ತು ಎತ್ತುಗಳದ್ರ. ಆದ್ರೆ ಅವರು ಊರಿಗೆ ಹೊಂಟಾರಲ್ರಿ ಇವತ್ತು, ಆ ಚಂತಕ ಇರಂಗಿಲ್ಲ ಅಂತ ಹೇಳ್ಕೇಸಿಂದ ಅದಕ್ಕೆ ಗಿಡದ ಬುಡಕ್ಕೆ ನೆರಳಿಗೆ ಕಟ್ಟಿಕೇಸಿಂದ ಒಂದಿಷ್ಟು ಮೇವು ಕತ್ತರಿಸಿ ಹಾಕಿ ಆ ಕಟ್ಟಕತ್ತಾರ. ನಾವು ಇನ್ನು ಹೋಗ್ತೇವ್ರಿ. ಹೋಗ್ಬೇಕಾದ್ರೆ ಮತ್ತು ಒಂದು ಸ್ವಲ್ಪ ದೂರ ಆಗ್ತದೆ ರೀ ನಮ್ಗೆ ಹೋಗ್ಬೇಕಾದ್ರೆ.
ನೀರು ಕುಡಿಯವು.
ಆದ್ರೂ ಒಂದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಡೈರೆಕ್ಟ್ ಹೋಗೋದಿತ್ತಂದ್ರೆ ಹ್ಯಾಂಗಿರಿ ರೀ. ಆದ್ರೆ ಬಟ್ಟೆ ಅದು ಇಲ್ಲಿ ಮನ್ಯಾಗ ನಿನ್ನೆ ತರ್ಬೇಕಂತ ತರೋದಂತೂ ಆಗಿದ್ದಿಲ್ಲ.
ಹ್ಞೂ ನಡಿ, ಹೊಂಟಿ ನಾನು.
ಅದಕ್ಕೆ ಬ ಅಂಗಡಿಗೆ ಹೋಗಿ ನಾ ಆ ಕಡೆ ಹೋಗ್ಬೇಕಾದ್ರೆ ಮತ್ತು ಆ ಹಾದಿ ಭೀ ಊರಿಗೆ ಹೋಗ್ಬೇಕಾದ್ರೆ ಹಾದಿ ಭೀ ಭಾಳ ದೂರ ಅದ ರೀ.
ಈಗ
ಮತ್ತು ಒಂದು ಎರಡು ಮೂರು ಗಂಟೆ ಹೋಗ್ತದೇನೋ.
ಬಾಟಿ ತೋತೀನಿ ತೋ, ನೀರು ಬಾಟಿ.
ಯಪ್ಪ, ಇದ್ರಾಗ ಇಟ್ಬಿಡು ಇದ್ರ.
ಹ್ಞೂ ನಡಿ.
ಈಗ ಬಂದೇವ್ರಿ, ಬಟ್ಟೆ ಅಂಗಡಿಗೆ ಬಂದಿದ್ದೇವೆ ಫಸ್ಟ್. ಬಟ್ಟೆ ಇನ್ನೂ ಒಳಗೆ ಹೋಗಿಲ್ಲ, ಸೀರೆ ಅಂಗಡಿ ಅಂತೂ ಇಲ್ಲಿ ಹೊರಗೆ ನಿಂತಿದ್ದೇವೆ, ಗಾಡಿ ಹಚ್ಚಕತ್ತಿದ್ರು ಅವರು. ಇನ್ನು ಬಟ್ಟೆ ಅಂತೂ ಒಂದು ಸ್ವಲ್ಪ ಸೀರೆ ಈ ಸೈಡಿಗೆ ಅವ್ರಿ, ಈ ಸೈಡಿಗಂತೂ ಪ್ಯಾಂಟ್ ಪೀಸ್ ಮತ್ತು ಶರ್ಟ್ ಪೀಸ್ ಅವ. ಅದಕ್ಕೆ ಒಳಗೆ ಹೋಗಿ ತೊಗೋಬೇಕು, ಯಾವ ಬಟ್ಟೆ ತೊಗೋಬೇಕು. ಸೀರೆ ಅಂತೂ ಎಲ್ಲ ಥರದ ಸೀರೆ ಅಂತೂ ಇರ್ತಾವ್ರಿ ಅಲ್ಲಿ. ನಾವೇ ಪಸಂದ್ ಮಾಡಿ ನಮಗೆ ಯಾವ್ದು ಬೇಕು ಅದು ಪಸಂದ್ ಮಾಡಿ ತೊಗೋಬೇಕು. ಅದ್ರಾಗ ನನಗಂತೂ ಇದೇ ಸೀರೆ ಪಸಂದ್ ಆಗೈತೆ ರೀ, ಅದಕ್ಕಾಗಿ ಇದೇ ತೊಗೋಬೇಕಲ್ಲಗತ್ತೀನಿ. ಸೀರೆ ಶೈನಿಂಗ್ ಭೀ ಚಂದ ಇತ್ತು, ಒಂದು ಸ್ವಲ್ಪ ಬಾರ್ಡ್ರು ದೊಡ್ಡದು ಬಂದಿತ್ತು ರೀ ಇದಕ್ಕೆ. ಅದಕ್ಕಾಗಿ ಈ ಥರದ ಸೀರೆ ಅಂತೂ ಜಾಸ್ತಿ ಯಾವಾಗ ಭೀ ತೊಗೊಂಡಿದ್ದಿಲ್ಲ ನಾನು. ಅದಕ್ಕೆ ಇವತ್ತು ಇದೇ ಕಲರ್ ಕಲರ್ ಇದನ್ನು ಸ್ವಲ್ಪ ವೀಡಿಯೋದಾಗಂತೂ ಕಲರ್ ಕಡಕ್ ಕಾಣಲಾಗ್ಯದ ರೀ. ಅದಕ್ಕಾಗಿ ಇದೇ ಸೀರೆನೇ ತೊಗೋಬೇಕಂತ ಹೇಳಿ ಕೇಸಿಂದ ನಾನು ಅದೇ ಸೀರೆ ತೊಗೊಂಡು ಬಿಲ್ ಮಾಡತ್ತಿದ್ದೆ. ಬಿಲ್ ಅಂತೂ ಅವರೇ ಮಾಡತ್ತಿದ್ರು. ಇನ್ನು ಏನು ಸೀರೆ ಅದು ಎಲ್ಲ ತೊಗೊಳೋದಂತೂ ಆಯ್ತು ರೀ. ಹೊಂಟಿದ್ದೇವೆ ಹೊಳ್ಳಿ ಗಾಡಿ ಮೇಲೆಕಂತೂ ಹೋಗ್ಬೇಕಲ್ರಿ ಇನ್ನು ಊರಿಗಂತೂ. ಅದಕ್ಕಾಗಿ ಬಟ್ಟೆ ಅಂತೂ ಎಲ್ಲ ತೊಗೊಂಡೆವು, ಇನ್ನು ಹೋಗ್ತೇವೆ ರೀ. ಇನ್ನೇನು ನಾವು ಊರು ಸನಿನೇ ಬಂದೇವ್ರಿ. ಯಾಕಂದ್ರೆ ನಾವು ಅಂದ್ಕೊಂಡಿದ್ದೇವೆ ಎಲ್ಲಿ ಲೇಟ್ ಆಗ್ತದನ, ನಾವು ಹೋಗೋದ್ರಾಗ ಕುಬ್ಸದ ಕಾರ್ಯಕ್ರಮ ಮುಗೀತದನ ಅನ್ಕೊಂಡಿದ್ದೆವು. ಹಾದಿ ಅಂತೂ ಭಾಳ ದೂರ ಅದ ರೀ. ಮತ್ತು ಅದ್ರಾಗ ಇಷ್ಟು ಹಾದಿನೂ ಭಾಳ ಹೊಲ್ಸು ರೀ, ಗಾಡಿ ಅಂತೂ ಒತ್ತಿ ಸ್ಪೀಡಾಗಿ ಹೋಗಂಗಿಲ್ಲ. ಅದಕ್ಕಾಗಿ ಕೇಳಿದೆವು, ಇನ್ನೂ ಕಾರ್ಯಕ್ರಮ ಆಗಿಲ್ಲ ಅಂದರು. ಅದಕ್ಕೆ ಈಗ ಊರಿಗೆ ಬಂದೆವು.
ಸೂರ್ಯ ಮೂಡಿದಾರೇನ ಎರಡೊಂಬ ತಿಂಗಳೇ.
ಇಂದ್ರ ಜಾನಕಿ ನಿನುಗ ಚಂದ್ರ ಮೂಡಿದಾರೇನ, ನಾರಿ ಜಾನಕಿ ನಿನುಗ ಸೂರ್ಯ ಮೂಡಿದಾರೇನ.
ಸಾಕಣ. ಏ ಗೊಡ್ಯಾ, ಏ ಗೌಡ,
ಆರಂಭ ತಿಂಗಳಿಗೆ ಯಾರನ ಬಗಚಾಳ, ಆರಂಭ ತಿಂಗಳಿಗೆ ಆರನ ಬಗಚಾಳ.
ವಿಡಿಯೋ ಮಾಡ್ಲತ್ತ ಅಣ್ಣ. ಬಾ ಹೋಗ ನೋಡಿ. ಚಂದ ಹೊಡಿ ಸೋಮ. ಓ ಯಾವ ತೆಳಗಳ ಫೋನ್.
ಕೆನೆ ಮಸರೇಳ ಮಾತಾಯೇ ಇಂದ್ರ ಜಾನಕಿ ನಿನಗ ಚಂದ್ರ ಮೂಡಿದಾರೇನ, ನಾರಿ ಜಾನಕಿ
ಸರಿ ಬಾ.
ನಾರಿ ಜಾನಕಿ ನಿನಗ ಸೂರ್ಯ ಮೂಡಿದಾರೇನ. ಏಳಂಬ ತಿಂಗಳಿಗೆ ಏಳನ ಮಗ ಚಾಳ, ಏಳಂಬ ತಿಂಗಳಿಗೆ ಏಳನ ಮಗ ಚಾಳ.
ಬಿಡು ಸೋಮು. ಹಾ ಬಾಯ್, ಹಿಂಗೆ ಹೋನ.
ಏಳಿಕೆ ಬಂದನ ನೆನೆದಂಡೆಳ ಮಾತಾಯೇ ಇಂದ್ರ ಜಾನಕಿ ನಿನಗ ಒಂಬತ್ತ ತಿಂಗಳಿಗೆ ತುಂಬೆವ ದಿನಗೋಳ, ಒಂಬತ್ತ ತಿಂಗಳಿಗೆ ತುಂಬೆವ ದಿನಗೋಳ.
ಹಾ.
ಹೊಸ ತಾಸಿನ ಬ್ಯಾನಿ ತಾಳ ಬಾರಿಸಿದಂಗ ಇಂದ್ರ ಜಾನಕಿ ನಿನಗ ಚಂದ್ರ ಮೂಡಿದಾರೇನ, ನಾರಿ ಜಾನಕಿ ನಿನಗ ಸೂರ್ಯ ಮೂಡಿದಾರೇನ. ಬಸ ಚನುಮಲ್ಲಗಾರೋತೆ ಬೆಳಗುವೆನು ಜ್ಯೋತಿ, ಚನುಮಲ್ಲಗಾರೋತೆ ಬೆಳಗುವೆನು ಜ್ಯೋತಿ, ಚನುಮಲ್ಲಗಾರೋತೆ ಬೆಳಗುವೆನು ಜ್ಯೋತಿ. ಮಂಗಲ ಮುದಯ ಮಂಗಲ ಶುಭೋದಯ, ಲಗಸಿಮಿಗಾರೋತೆ ಬೆಳಗುವೆನು ಜ್ಯೋತಿ, ಲಗಸಿಮಿಗಾರೋತೆ ಜ್ಯೋತಿ, ಮಲ್ಲಯ್ಯಗಾರೋತೆ ಬೆಳಗುವೆನು ಜ್ಯೋತಿ. ಮಂಗಲ ಶುಭೋದಯ ಬಾಗಾರೋತೆ ಬೆಳಗುವೆನು ಜ್ಯೋತಿ.
ಸೀತಾರಾಮ ಗಂಗಿ ಪೂಜೆಗೆ ಬಂದರೆ ಅಳಯ್ಯ.
ಹೋಗ ಅವ್ರ
ಶಿವ ಸೀತಾರಾಮ ಗಂಗೆ ಪೂಜೆಗೆ ಬಂದರೆ ಅಳಯ್ಯ.
ಹೋಗ್
ಶಿವ ಸೀತಾರಾಮ ಗಂಗೆ ಪೂಜೆಗೆ ಬಂದರೆ ಅಳಯ್ಯ.
ಹೋಗ್ಬಾ ಮತ್ತೆ ಹೋಗ್ಬಾ. ಎಣಕಿದ್ರೆ ಇರ್ತೀರಿ ಮತ್ ನನಗ ಅಮ್ರಾಗ ಇರ್ತಾರಲ್ಲ. ಹಿಡಿಯ ಬಿಸ್ಮನೆ ನಂದೇ ಹಿಡಿತೆ, ಅವ್ರ ಹಿಡಿ ಆಯಾರ ಮಾಡ್ಕೊಂಡು ತಾನೇ ಹಿಡಿತಾ ಚೆನ್ನಾಗಿ ಬೇಡ. ತೆಗೆದು ಹಾಕೊಂಡು ನಮ್ಮ ತಾವೇ ಬಾಗಿ ಚಂದ ಬರ್ಲ ತಾಲುತ್ತಿನ ಇಷ್ಟನ್ನೇ ಮಾಡು. ಈಗ ಮೈಕ್ ಹಿಡ್ಕೊಂಡೆ ಮಾತಾಡ್ತಾರಲ್ಲ ನಮ್ಮವ್ವ.
ನೂರಾರತಿ ನಡುವ ಮುತ್ತಿನ ನಾಲ್ಕಾರತಿ ನಡುವ ಬೆಳ್ಳಿಯ ನಾಲ್ಕಾರತಿ ನಡುವ ಬೆಳ್ಳಿಯ ಮಕ್ಕಳದುವ ನಡವಿಟ್ಟ ಶರಣಾರುತ್ತೆ ಶಿವ ಶರಣಾರುತ್ತೆ. ಮಕ್ಕಳದುವ ನಡವಿಟ್ಟ ಶರಣಾರುತ್ತೆ ಶರಣಾರುತ್ತೆ. ನಡವಿಟ್ಟ ಶರಣಾರುತ್ತೆ ಶರಣಾರುತ್ತೆ.
ಹಾಂ, ಕುಬ್ಸದ ಕಾರ್ಯಕ್ರಮ ಅಂತೂ ಎಲ್ಲನೂ ಆಯ್ತು ರೀ. ಭಾಳ ಚಂದ ಆಯ್ತು ಕಾರ್ಯಕ್ರಮ ಅಂತೂ. ಎಲ್ಲ ಬೀಗ ಬೀಗ್ರ ಆಯಾರಿ ಅದು ಎಲ್ಲ ಆಯಿತು. ಅದಕ್ಕೆ ಊಟನೂ ಎಲ್ಲರದು ಆಯಿತು. ಈಗ ಏನೇನೋ ಎಲ್ಲರೂ ಹೊಂಟಾರಿ. ನಾವು ನಡೆದಿದ್ದೇವೆ ಊರಿಗೆ. ಎಲ್ಲರೂ ಅಂತೂ ನಡ್ದಾರಿ ಊರಿಗಂತೂ. ಟೆಂಪೋದಾಗ ಏರಿ ಕುಂತಾರೆ ನೋಡ್ರಿ ಅವರು ಊರು ಅವ್ರು ಊರಿಗೆ ಹೋಗ್ಲಿಕ್ಕ. ನಾವು ಭೀ ಊರಿಗಂತೂ ಹೊಂಟಿದ್ದೇವೆ ರೀ. ಆದ್ರೆ ನಮ್ಮ ಸಣ್ಣವ ಆ ಕಡೆ ಬಾ ಊರಿಗೆ ಬಾ ಅನ್ಲಕತ್ತಾಳ. ಆಕಿನ ಬಳಿ ಭೀ ಭಾಳ ದಿನ ಆಯ್ತು ರೀ ಹೋಗಿದ್ದಿಲ್ಲ. ಆದ್ರೆ ಹೋಗ್ತೀವಿ ನಮ್ಮ ಊರಿಗಂತೂ. ಮಾಡಂತೂ ನೋಡ್ರಿ ಎಷ್ಟು ಆಗ್ಯದ ಈ ಕಡೆ ಅಂತೂ ಮಾಡ ಜಾಸ್ತಿ ಮಾಡ ಮತ್ತು ಗಾಳಿನೂ ಒಂದು ಸ್ವಲ್ಪ ಕಮ್ಮಿನೇ ಅದ, ಗಾಳಿ ಏನು ಜಾಸ್ತಿ ಇದ್ದಿದ್ದಿಲ್ಲ. ಹಾದಿನೂ ಒಂದು ಸ್ವಲ್ಪ ಭಾಳ ದೂರ ಅದಲ್ಲ ರೀ. ಹಾದ್ಯಾಗ ಹೋಗಿ ಮತ್ತು ಮಳಿಗಿನ ಹತ್ಕೋತಂದ್ರೆ, ಯಾಕಂದ್ರೆ ಟೈಮ ಇಲ್ಲೇ ಐದು ಆಗ್ಯದ. ನಾವು ಟೈಮ್ ಮತ್ತೆ ಒಂದು ಮೂರು ಗಂಟೆ ಬೇಕು ಹೋಗ್ಬೇಕಾದ್ರೆ, ಎರಡು ಗಂಟೆ ಬೇಕು ಒತ್ತಿ ಬಂದ್ರೆ ಗಾಡಿ. ಅದಕ್ಕಾಗಿ ಮಾಡಾಗ್ಯದ ಈ ಕಡೆ ಬಾ ಅಂತ ಹೇಳಿದ್ರು ಸಣ್ಣವ. ಅದಕ್ಕಾಗಿ ಭೀ ಆಕಿನ ಬಳಿ ಭೀ ಹೋಗ್ಬೇಕಂದ್ರೆ ಜಾಸ್ತಿ ದಿನ ಆಯ್ತು ಹೋಗ್ಬೇಕು ಹೋಗ್ಬೇಕಂದ್ರೆ ನಮ್ಗೆ ಹೋಗೋದೇ ಆಗಿದ್ದಿಲ್ಲ. ಮೊನ್ನೆ ಬುತ್ರೊಟ್ಟಿ ತೊಗೊಂಬಂದಿದ್ದೆ ನೆನ್ನೆ ಹೋಗ್ಬೇಕಂದಿದ್ದೆವು. ಆ ಜಟ್ಟು ಅಂತೂ ಭಾಳ ಹೇಳಕತ್ತೀನಿ ರೀ ಅವತ್ತು ಬರ್ರಿ ಬರ್ರಿ ಅಂತೇಳಿ, ಹಾಗಾಗಿ ಅವತ್ತು ಹೋಗೋದಾಗಿದ್ದಿಲ್ಲ. ಈಗ ಎಣ್ಣೆ ಹಾಕೊಂಡಿರು ಒಂದು ಸ್ವಲ್ಪ ಪೆಟ್ರೋಲ್ ಪಂಪ್ನ್ಯಾಗ.
ಒಂದು ಸ್ವಲ್ಪ ಇನ್ನೊಂದು ಸೀರೆ ತೊಗೊಂಡು ಹೋಗ್ಬೇಕಲ್ಲತ್ತೀನಿ ರೀ ನಮ್ಮ ಸಣ್ಣವಾಗ. ಅವಾಗೆ ಬಂದು ಉಡ್ಸಿ ಹೋಗ್ಬೇಕಂದಿದ್ದ. ನನಗಂತೂ ಹೊಲ್ದ ಕೆಲಸದಾಗಂತೂ ಬಂದು ಉಡ್ಸಿ ಹೋಗೋದೇ ಆಗಿದ್ದಿಲ್ಲ ರೀ. ಅದಕ್ಕೆ ಇವತ್ತು ಹೆಂಗೂ ಈ ಕಡೆ ಬಂದಿದ್ದೆ, ಊರಿಗೆ ಭೀ ನಡೆದಿದ್ದೆವು ಆಕಿನ ಬಳಿಕೆ ಅಂತ ಹೇಳ್ಕೇಸಿಂದ ಇದೇ ಅಂಗಡಿಯಾಗ ಒಂದು ಸೀರೆ ತೊಗೋಬೇಕಂತ ಹೇಳ್ಕೇಸಿಂದ ನಾವು ಹೊಂಟಿದ್ದೆವು. ಅಂಗಡಿಯಾಗ ಯಾವುದು ತೊಗೋಬೇಕೇನೋ ಅಲ್ಲಿದ್ದು ತೊಗೊಂಡು ಬರ್ತಿದ್ದೇವೆ ರೀ. ಆದ್ರೆ ಇಲ್ಲಿ ಬಂದು ಕೇಸಿಂದ ಹೋಗಮ್ ಬಾ ಇಲ್ಲಿ ನಡಿ ಅಂದರು. ಮತ್ತೇನು ಬರೋದಾಗಂಗಿಲ್ಲ, ಹೀಗೆ ಇಲ್ಲಿಗೆ ಬಂದಿದ್ದೆವು, ಹೋಗಿ ಬರಮ್ಮ ಬೇನೂರ್ಗೆ ಅಂದಿದ್ರು. ಅದಕ್ಕಾಗಿ ಈಗ ಒಂದು ಸೀರೆ ತೊಗೊಂಡು ಕೇಸಿಂದ ನಾನು ನಮ್ಮ ಸಣ್ಣವ್ರ ಬಲ್ಯಕ್ಕೆ ಹೋಗ್ಬೇಕು ರೀ.
ಇವ್ ಮುರಿದು ಬಿದ್ದು ಅಂದ್ರೆ ಏನ್ ಮಾಡೋದು ಮಾಮ? ಇವ್ ಮುರಿದು ಬಿದ್ದು ಅಂದ್ರೆ ಏನ್ ಮಾಡೋದು?
ಸೀರೆ ಅಂತೂ ತೊಗೊಳಕ್ಕೆ ಬಂದೀನಿ ರೀ. ಯಾವತ್ತು ತೊಗೋಬೇಕೇನೋ ನಾ ಜಾಸ್ತಿನ ಗ್ರ್ಯಾಂಡ್ ಸೀರೆ ಅಂತೂ ಉಡಂಗಿಲ್ಲ ರೀ ಆಕಿ. ಸಿಂಪಲ್ದಾಗ ಸೀರೆ ಮೆತ್ತಗಿದ್ರೆ ಉಟ್ಕೋತಾಳೆ. ಅದಕ್ಕಾಗಿ ಈ ಥರ ನಮ್ಮ ಥರ ಅಂತೂ ಯಾವುದ್ರ ಹಿಂಗೆ ಮಡಿದಾಗ ಅದು ಯಾವುದಲ್ಲಿ ಉಟ್ಕೊಳಂಗಿಲ್ಲ ಜಾಸ್ತಿ ಆಕಿ. ಆಯ್ತು, ಅಟ್ಟೆ ಸಿಂಪಲ್ದಾಗೆ ತೊಗೋಬೇಕಲ್ಲತ್ತೀನಿ ರೀ ನಾನು. ದಿನ ಡೈಲಿ ಉಡ್ಲಕ್ಕೆ ಸೀರೆ ತೊಗೋಬೇಕಲ್ಲತ್ತೀನಿ ರೀ ಇದು. ಇವತ್ತಿನ ವಿಡಿಯೋ ಅಂತೂ ಇದೇ ತೊಗೋಬೇಕಲ್ಲಾಗತ್ತೀನಿ. ಸೀರೆ ಅಂತೂ ಮೆತ್ತಗೆ ಭಾಳ ಚಂದ ರೀ ಸೀರೆ, ಅದಕ್ಕೆ ದಿನ ಉಡ್ಲಕ್ಕೆ ಆತಂತೆ ತೊಗೋಬೇಕತ್ತೀನಿ. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ ರೀ. ನಮ್ಮ ಸಣ್ಣವ್ರ ಬಲ್ಯಕ್ಕೆ ಹೋಗಿ ವಿಡಿಯೋ ಅಂತೂ ನಾಳೆ ವಿಡಿಯೋದಾಗ ಬರ್ತದೆ.
ಕ್ಯೂ.